ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಮಾಡಿಫಿಕೇಷನ್ ವಿಡಿಯೋ ಎಲ್ಲ ನೋಡಿದ್ರಿ, ನನ್ನ ಎಕ್ಸ್ಪಲ್ಸ್ನ ನೀವು ಒಂದು ಜಿಂಕೆನ ಮಾಡಿಫಿಕೇಷನ್ ಮಾಡಿದ್ದಲ್ಲ. ಸೊ ಇವತ್ತು ಫೈನಲಾಗಿ ಮಾಡಿಫಿಕೇಷನ್ ಆದಮೇಲೆ ಫಸ್ಟ್ ರೈಡ್ ಹೊರಟಿದ್ದೀನಿ, ಒಂದು ಶಾರ್ಟ್ ರೈಡು ಇಲ್ಲೇ ನಮ್ಮ ಕನಕಪುರ ರೋಡಲ್ಲಿ ಜಿಂಕೆ ಕರ್ಕೊಂಡು. ಸ್ವಲ್ಪ ಈ ಥರ ಇನ್ನೂ ರ್ಯಾಪಿಂಗ್ ಒಂದಾಗಿಲ್ಲ. ಸೊ ಫೈನಲಿ ಈ ಥರ ಇಷ್ಟು ಇದಾಗಿದೆ, ರೆಡಿಯಾಗಿದೆ ನೋಡಿ. ಒಂದು ಡೀಟೇಲ್ದು ಇದೊಂದು ಮಾಡಿಫಿಕೇಷನ್ ಒಂದು ಲಾಗ್ ಮಾಡಬೇಕು, ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಇವತ್ತು ನಾವು ಸುಮ್ಮನೆ ಜಸ್ಟು ಏನಿಲ್ಲ, ನಮ್ಮದು ಕ್ಲಬ್ಬಿಂದ ಏನಿಲ್ಲ, ಮಾಮೂಲಿ ನಮ್ಮ ಜೊತೆ ಹುಡುಗರು ಫ್ರೆಂಡ್ಸ್ ಜೊತೆ ಮಾಮೂಲಿ ಇವತ್ತು ಒಂದು ಆಫ್ ರೋಡ್ ಹೋಗೋಣ ಅಂತ. ಎಷ್ಟೋ ದಿವಸ ಆಯ್ತು ಆಫ್ ರೋಡ್ ಮಾಡಿ, ಕರ್ನಾಟಕದಲ್ಲಂತೂ ಆಫ್ ರೋಡೇ ಮಾಡಿಲ್ಲ. ಬಂದ ತಕ್ಷಣ ಕೇರಳಕ್ಕೆ ಹೋಗಿದ್ದು. ಪ್ರಣವ್ ಅಂತೂ ಅದೇ ಮೂಡಲ್ಲಿದ್ದಾನೆ, ಹಿಮಾಚಲ್ ಆಪಲ್ ಮೂಡಲ್ಲೇ ಇದ್ದಾನೆ.
ಇನ್ನೂ ವ್ಲಾಗ್ಸ್ ಕಂಪ್ಲೀಟ್ ಆಗಿಲ್ವಲ್ಲ ಒಂದು part by part, part by part. ಎಷ್ಟು 40 ಹಾಕಿದ್ಯಾ?
ಓಕೆ, ಒಂದು ರೈಡ್ ಬಂದಿದ್ರು ಅವರು.
40 ಪಾರ್ಟಾ?
ನಿಮ್ಮ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ.
ಪಾರ್ಟ್ 34 ಹಾಕೋನ್ ಆಗ್ಲೇ ಲಡಾಖ್ದು.
ನೀವು ಸಚಿನ ಫ್ರೆಂಡು ಸಚಿನು, ಧನು ತುಂಬ ದಿವಸ ಏನು ಎಸ್ ಎಲ್ಲೋಗ್ಬಿಟ್ಟಿದ್ದೆ. ಗಂಧದ ಗುಡಿ ಮಾತ್ರ ಎಷ್ಟೊಂದು ಹಾಕ್ಕೊಂಡಿದ್ದೆ, ರೈಡ್ಗೆ ಮಾತ್ರ ಬರ್ತಿರ್ಲಿಲ್ಲ.
ಇಲ್ಲ, ಬರ್ತಿದ್ನ. ಲಾಸ್ಟ್ ಎರಡು ರೈಡ್ ಅಷ್ಟೇ ಬಂದಿಲ್ಲ.
ಹೌದೌದು, ಎರಡು ರೈಡಲ್ಲ.
ಗಾಡಿ ಇಂಜಿನ್ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು.
ಸೊ ಮಾಮೂಲಿ ಯಾರೂ ಇಲ್ಲ ಇವತ್ತು. ಆಮೇಲೆ ಎಲ್ಲ ಅನ್ಕೋಬೋದು CK ಎಲ್ಲಿ ಅಂತ. CK ಊರಲ್ಲಿದ್ದಾನೆ.
ಊರಲ್ಲಿದೆ
CK ಊರಲ್ಲಿರೋದ್ರಿಂದ ನಾವು ಎಲ್ಲ ಇಷ್ಟು. ಮತ್ತು ಅಲ್ಲಿ ಒಂದಿಬ್ಬರು ಇದ್ದಾರೆ, ಆಕಾಶ್ ಮತ್ತು ಭಾಸ್ಕರ್.
ಭಾಸ್ಕರ್, ಆಕಾಶ್ ಮತ್ತೆ ವಸಿಷ್ಠ.
ಹ್ಞೂ ವಸಿಷ್ಠ. ಓ ಬೇಜಾರಾಗೋಯ್ತು ಆಲ್ರೆಡಿ.
ಜಾಸ್ತಿ ಜನ
ಒಂದು ಆಫ್ ರೋಡ್ಗೆ ಹೋಗ್ತಾ ಇದ್ದೀವಿ, ನೋಡೋಣ. ಒಂದು ಫುಲ್ಲು ಈಗೇನು ಒಂದು ನಮ್ಮದು ಒಂದು ಆಫ್ ರೋಡ್ ಟೀಮ್ ಅಂತಲೇ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ತಕ್ಕಂತೆ ಒಂದು ಆಫ್ ರೋಡ್ ಮಾಡೋಣ ಅಂತ. ಇವ್ನು ಫ್ಲ್ಯಾಗ್ ಬೇರೆ, ಅಪ್ಪು ಫ್ಲ್ಯಾಗ್ ಎಲ್ಲೋದ್ರೂ ಇರ್ತದೆ ನೋಡಿ. ಈ ಪೈನಿಯರ್ಸ್ ಎಲ್ಲ ತೆಗೆದ್ಬಿಟ್ಟಿದ್ದಾನೆ, ಪ್ಯಾನಿಯರ್ಸ್ ಎಲ್ಲ. ಇವತ್ತು ಸ್ವಲ್ಪ ಗಾಡಿ ನೀಟಾಗಿ ಫುಲ್ಲಿ ಲೋಡೆಡ್ಗಿಂತ ಕಡಿಮೆ ಕಾಣಿಸ್ತಾ ಇದೆ. ಫುಲ್ಲಿ ಲೋಡೆಡ್ ಇತ್ತು ಯಾವಾಗಲೂ, ಇವತ್ತು ಫುಲ್ಲಿ ಲೋಡೆಡ್ ಇಲ್ಲ. ಎಕ್ಸ್ಪಲ್ಸು ಇದು ಹೊಸ ಎಕ್ಸಾಸ್ಟ್ ಹಾಕ್ಸೀನಿ. ಎಲ್ಲೂ ಪೊಲೀಸರು ಹಿಡಿದಿದ್ರೆ ಸಾಕು ನಮಗೆ. ಇದು ನೋಡಿದ್ರೆ ಫಸ್ಟು ಬಾರಾಜ ಒಳ್ಳೆ ಬಿಲ್ಲು ಅನ್ಕೋತಾರೆ. ಇನ್ನೇನುತ್ತೆ ಹೋಣ.
ಪಕ್ಕ ಲೈಟ್ ಹಾಕಂಗಿಲ್ಲ ನೀವು, ಲೈಟ್ ನೈಟ್ ಲೈಟ್ ಮಾಡ್ಬಿಟ್ಟಿದ್ದೀರಾ, Aux light.
ಹಾಂ. So ಇನ್ನೊಂದೇನು ಅಂದರೆ, ನಾನು ಆನ್ ಮೂವಿಂಗಲ್ಲಿ ನಾನು ಲಾಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನಿದು ಆಫ್ ರೋಡ್ ಹೆಲ್ಮೆಟ್ ಸೆಟಪ್ ಮಾಡಿರೋದು. ಯಾಕಂದರೆ ಯಾವುದೇ ಥರ ಮೈಕ್ ಸೆಟಪ್ ಇಲ್ಲ, ಮತ್ತು ವಿಂಡ್ ಬ್ಲಾಸ್ಟ್ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಥರ ಮೂವಿಂಗಲ್ಲಿ ಮಾಡಲ್ಲ, ಜಸ್ಟು ಏನಾದರೂ ಇದ್ದರೆ ತೋರಿಸ್ತಾ ಇರ್ತೀನಿ ಅಷ್ಟೇ. ನೋಡೋಣ, let's go. So ಗಾಡಿ ನೋಡ್ಬೋದು, ಫುಲ್ಲು ಮಾಡಿಫಿಕೇಷನ್ಸ್ ಆಲ್ರೆಡಿ ವಿಡಿಯೋ ನೋಡಿದ್ದೀರಾ. ಸೊ ಈ ಥರ ಇದೆ ನನ್ನ ಜಿಂಕೆ ಈಗ ಫುಲ್ಲು ಫುಲ್ ಖಾಲಿ ಇದೆ. ಜಿಂಕೆ ಹೆಂಗೆ ಕಾಡಲ್ಲಿ ಓಡಾಡುತ್ತೋ, ಖಾಲಿ ಏನೂ ಇರಲ್ವಲ್ಲ, ಹಂಗೆ ನೀಟಾಗಿ ಸಿಹಿ ಅಂತ ಹಿಂಗೆ ಇರ್ತದೆ ಅಷ್ಟೇ. ಅಣ್ಣ ಮಿರಾರ್ ಇಲ್ಲ ನನಗೆ, ಮಿರಾರ್ ಇಲ್ಲ, ನೋಡೋಕ್ಕಾಗಲ್ಲ ಹಿಂದೆ ಯಾರು ಇದ್ದಾರೆ ಅಂತ.
Let's go move to off road. So lock ಮಾಡೋದು ಏನಕ್ಕೆ ಕೇಳಿಸಲ್ಲ, ಅಜಾ ಬಜಾ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಎಷ್ಟು ಕೇಳಿಸುತ್ತೋ ಅಷ್ಟು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡೋಣ.
ನಿಮ್ಮಿಷ್ಟ, ಹೋಗೋಣ ಅಂದ್ರೆ ಹೋಗೋಣ.
ಅಲ್ಲ, ಎಲ್ಲ ಹೆಂಗೆ ಹೇಳ್ತೀರ ಹಂಗೆ. ನಾನ್ ವೆಜ್ ಆಸೆ ಇಟ್ಕೊಬಿಟ್ಟಿದ್ದು.
ನಡೀರಿ ಹೋಗೋಣ, ನಡೀರಿ.
ಬಸ್ ಸ್ಟಾಪಾ?
ವೆಜ್ಜ ಬೇಜಾರಾಗಿ ಹೋಯ್ತಾರೆ, ಹಿಂಗ್ ಸುತ್ತಾಸ್ಬಿಟ್ರ ಅವ್ರನ್ನ.
ಇಬ್ಬರೇ ಇರೋದು.
ನಾನು ಹಿಂಗಲ್ಲಿ ವೆಜ್ ಹೋಟ್ಲಿಗೆ ಬಿಡ್ತೀನಿ ಬಾ ನಾನು.
ಏ ನನ್ಗಲ್ಲಪ್ಪ, ನಾನ್ ನಾನ್ ವೆಜ್.
ಏ ಅಲ್ಲಿ ಪಕ್ಕದಲ್ಲಿ ವಾಸುಗೆ ಹೋಗ್ಬಿಡೋ ನೀವು. ಹಾಂ, ನಾವು ಅಲ್ಲಿ ನಾನ್ ವೆಜ್ಗೆ ಹೋಗ್ತೀರಿ, ವಾಸುಗೆ ಹೋಗ್ಬಿಡ್ರಿ.
ಅಷ್ಟೇ ಬಾ.
ಯಾವುದದು ಚಾಮುಂಡಿನಾ?
ಚಾಮುಂಡಿ
ಚೆನ್ನಾಗಿದ್ಯಾ?
ಓಪನ್ ಐತಾ?
ಬಸ್ ಸ್ಟಾಪ್ ಒಳಗಡೆ.
100% ಓಪನ್ ಇರುತ್ತೆ.
ಅಯ್ಯೋ, 3 ರೌಂಡ್ ಹಾಕ್ಸ್ಬಿಟ್ರು ಗುರು, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ.
ನಡೀರಿ, ನಾವೇ ಅಲ್ಲಿ ಗಂಟೆ ಬಿಟ್ಟು
ಅಲ್ಲ ಅಲ್ಲ, ಬಸ್ ಸ್ಟ್ಯಾಂಡ್ ಇದೆ ಅಲ್ಲ
ಬನ್ನಿ ಬನ್ನಿ.
ಬರ್ರಿ, ನಾವು ತೋರಿಸ್ತೀವಿ.
ಹಾಂ ತೆಗಿಯೋ ಹೋಗೋಣ. 4 ರೌಂಡು. ಏ ಒಟ್ಟಲ್ಲಿ ತಿನ್ಲೇಬೇಕು ಇವತ್ತು ಕಾಲು ಸೂಪು. ಆನೆ ಕಾಲು ಸೂಪ್ ಹಾಕೊಳ್ಳೇಬೇಕು ಇವತ್ತು. ಓಹೋ, ಚಾಮುಂಡೇಶ್ವರಿ. Thanks ಗುರು, ತುಂಬ thanks. ಈ ನಾನು ಇವತ್ತು ಕಾಲು ಸೂಪ್ ತಿನ್ನಲೇಬೇಕು ಅಂದ್ಬಿಟ್ಟು ಶತ ಪ್ರಯತ್ನ ಮಾಡಿ ಬಂದಿದ್ದೀವಿ ಚಾಮುಂಡೇಶ್ವರಿ ಹಿಂದೂ ಮಿಲಿಟ್ರಿ ಹೋಟ್ಲು. ಅಯ್ಯೋ ಸಾರಿ, ಇಲ್ಲೇ ಇದ್ದೀರಲ್ಲ, ನೋಡಿಲ್ಲ. ನೀವು ಇಳೀರಿ. KFC biryani hotel.
ಪಕ್ಕದಲ್ಲೇ ವೆಜ್ ಅವ್ರಿಗೆ.
ಹಾಂ ಹೋಗಿ, ನೀವು ವೆಜ್ಗೆ ಹೋಗಿ, ನಾವು ನಾನ್ ವೆಜ್ ಹೋಗ್ತೀವಿ. ವಾಸು ಅಲ್ಲೇ ಇರೋದು, ವಾಸು ಇಲ್ಲೇ ಇರೋದು. ಓಕೆ ಬನ್ನಿ, ಇವತ್ತು ಕಾಲು ಸೂಪ್ ಕುಡ್ದು ಆನೆ ನೋಡಲೇಬೇಕು ನಾವು.
ನಾನೇ ನೋಡ್ದಂಗೆ ಮನೆಗೆ ಹೋಗಲ್ಲ ವಾಪಸ್ಸು.
ಅದೇ
ಇಲ್ಲ ಅಂದರೆ ಆನೆ ಸೂಪ್ ಆದರೂ ಕುಡಿಯೋಣ. ಆನೆ ನಮಗೆ ಸೂಪ್ ಬರ್ಸುತ್ತೆ.
4 ಗಂಟೆಗೆ ಮಾಡಿ.
ರೋಡಲ್ಲಿ ಏನ್ ರೆಕಾರ್ಡ್ ಮಾಡ.
ಓ ಸೂಪರ್. ಚಾಮುಂಡೇಶ್ವರಿ ಹಿಂದೂ ಮಿಲ್ಟ್ರಿ ಹೋಟ್ಲಲ್ಲಿ ಒಳ್ಳೆ ಮಟನ್ ಪಲಾವ್, ಕಾಲು ಸೂಪು ಎಲ್ಲ ಕುಡ್ಕೊಂಡು ಇವಾಗ continue the ride.
ಒಂದು 50 ಮೊಟ್ಟೆ ಹೋಗ.
Off road ಹೊಡಿಯೋಣ ಅವತ್ತು. ಬರ್ಲೇ ಬರ್ರೇ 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 ಹಿಂಗೆ.
ನೀವೇ ಬಟ್ಟೆ ಚೇಂಜ್ ಆದಾಗಿಂದ ಜೋಶ್ ಜೋಶ್ ಜಾಸ್ತಿ ಜಾಸ್ತಿ ಆಗ್ಬಿಟ್ಟೈತಿ ಇನ್ನ.
ಅದು ಬರಲಿ, ಇನ್ನೂ ಜೋಶಾಗುತ್ತೆ.
ರ್ಯಾಪ್ ಗೀಪ್ ಎಲ್ಲ ಆಗ್ಬಿಟ್ರೆ ಇನ್ನ ಜೋಶು.
ಫುಲ್ ಸೆಟ್ ಹಾಕೊಳ್ತೀನಲ್ಲ ಆವಾಗ ನೋಡು.
ಅವಾಗ ಇನ್ನ ಜೋಶು ಗಿರಿಬೆ. ಹಿಂಗೆ ಹಿಂಗೆ ಎತ್ತಿ ಎತ್ತಿ ಹಿಂಗೆ ಸೈಡ್ಗೆ ಇಡ್ತಾರೆ ಗಾಡಿಗಳನ್ನ.
ಆಫ್ ಮಾಡು, ಆಫ್ ಮಾಡು. ಹೌದಾ?
ಗಾಡಿನೇ ಆಫ್ ಮಾಡ್ಬಿಟ್ಟೆ
ಎತ್ತಿಂಗ್ ಎಸ್ಬಿಟ್ಟಿದ್ರೆ ಮೇಲಕ್ಕೆ.
ಆಮೇಲೆ ಸುಮ್ಮನೆ ಹೋಯ್ತು ಆಫ್ ಮಾಡಿದ್ಮೇಲೆ ಅವನು.
ಸೌಂಡ್ಗೆ.
ಓಕೆ, ಒಂದು ಸುಮ್ಮನೆ ರೆಸ್ಟ್ ತೊಗೊಂಡು, ಒಂದು ಬ್ರೇಕ್ ತೊಗೊಂಡು ಈಗ ಆಫ್ ರೋಡ್ಗೆ ಎಂಟ್ರಿ ಆಗ್ತಾಯಿದ್ದೀವಿ. ಆಲ್ರೆಡಿ ಆಫ್ ರೋಡ್ ಇಲ್ಲೇ ಕಾಣಿಸ್ತಾ ಇದೆ. ಮಳೆ ಬಂದು ವೆಟ್ಟಾಗಿದೆ, ನೋಡೋಣ ಮುಂದೆ ಹೆಂಗಿದೆ ಅಂತ. ಜೈ ಜಕ್ಕಮ್ಮ, ಗಾಡಿ ಹೊಡಿಯಮ್ಮ. ಬ್ಯಾಕ್ ಟು ಒಂದು ಇನ್ನೊಂದು ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಆನೆ ಲುದ್ದಿ ನೋಡಿ ಫುಲ್ಲು. ಇಲ್ಲೆಲ್ಲ ಆನೆ ದಾಟೈತೆ. ಮಶ್ರೂಮ್ ಬೆಳೆದ್ಬಿಡೈತೆ ನೋಡು.
ಅದೇ ನಿನ್ನೆ ಮೊನ್ನೆ ಇದ್ದಿದ್ದು 3 ದಿನದ ಹಿಂದೆ ಇರ್ಬೇಕು.
ಇಲ್ಲ ಇಲ್ಲ, ಆನೆ ಲುದ್ದಿದ್ದು ಹಳೇದು, ಬಟ್ ಮಶ್ರೂಮು ನೋಡಿ ಇಲ್ಲ ಆನೆ ಪಾದ, ಆನೆದು ಪುಟ್ಟು ಹಿಂಗೆ ಹೋಗೈತೆ.
ಏನಾಯ್ತು? ಹಾಂ, ರೆಕಾರ್ಡ್ ಮಾಡಿದ್ರಾ?
ಇಲ್ಲ ಬಾಯ್,
ಯಾರು ರೆಕಾರ್ಡ್?
ಪೂರ ಇದೆ, ಪೂರ ಇದೆ.
ಫುಲ್ ಹೆಂಗ್ ಬಿದ್ದ? ನಿಂಗೇನೋ ಬಂದಿರೋದು? ಅಯ್ಯೋ
ಹ್ಞೂ, ಫುಲ್ ಇದೆ.
ಮೈ ಗಾಡ್, ಇಡೀ ಜಾಲಿ ಬಂದೆ ತಾಳು.
ಹೋಗಿ ಹೋಗ್ಬೋದಾ?
ಓಡ ಅಂದ್ರೆ ಟರ್ನ್ ಮಾಡೋಕ್ಕಾಗಲ್ಲ, ಓಡೆ ತುಂಬ ಕಣ್ಣಿಗೆಲ್ಲ ಹೊಡಿತದೆ.
ಹೆಲ್ಮೆಟ್ ಹಾಕೊಂಡೋಗ್ ಹೋಗ್ತಾ ಇದೀನಿ, ಬರೋಣ ಅಂತ ಪಟ್ಟನ್ ಬಿದ್ದೋಗ್ಬಿಡೋದು.
ಹಾಂ ಹಾಂ,
ಇವಾಗ ಭಾಸ್ಕರ್ ಬರೋದೇ ಇಲ್ಲ.
ಏ ತಾಳ್ ತಾಳು
ನೀವೆಲ್ಲ ವಾಪಸ್ ಬಂದ್ರಲ್ಲ ಇನ್ನೇನು.
ಬಾಬಾ, ಅಷ್ಟೇ ಅಲ್ಲಿ ಹೋಗಿ ಅಲ್ಲೇ ಟರ್ನ್ ಮಾಡಬೇಕು.
ಅಲ್ಲೇ ಟರ್ನ್ ಮಾಡ್ಬೇಕು. ಇದೇ ಹೋಗ್ಬೋದು, ಬಟ್ ಚುಚ್ಚುತ್ತೆ ಎಲ್ಲ ಕಡೆ.
ಹೆಂಗೆ
ಚುಚ್ಚುತ್ತೆ.
ಹೋಗ್ತೀರಾ? ಅವ್ರು ಬಂದ್ಬಿಡ್ಲಿ.
ಒಂದು ವಿಡಿಯೋ ಮಾಡ್ಕೊಂಬರ್ತಿತ್ತಾಳೆ ಹೋಗ್ಬಿಟ್ಟು ನಾನು. ನೀವಿಲ್ಲೇ ಇಳಿತಾರೆ. ಇಲ್ಲಿದೆಯಲ್ಲ Dabguli ದೇವಸ್ಥಾನಕ್ಕೆ, ಅವ್ರನ್ನ ಕೇಳಿ ಅಲ್ಲಿ ಹಿಂಗೆ ಹಿಂಗೆ ಹೋಗೋದು ಆಫ್ ರೋಡು ಹೋಗೋದಾ?
ದೇವಸ್ಥಾನಕ್ಕೆ ಹೋಗ್ಬೋದಂತ 20 ಕಿಲೋಮೀಟ್ರ್.
Full forest.
ಹೆಂಗಿದೆ ನೋಡಿ ಗುರು ವಿಡಿಯೋ ಇದು, ಸೂಪರ್. ಟ್ರೀ ಹೌಸು ಮೇಲ್ಗಡೆ ಈ ತೋಟಕ್ಕೆ ಇಲ್ಲಿರೋ ಇದಕ್ಕೂ ಬ್ಯಾಕ್ಗ್ರೌಂಡ್ಗೆ ಸೈಕು. ಏನಿದು, ಊರಲ್ಲಿ ಯಾರೂ ಇಲ್ಲ, ಮನೆಗಳೆಲ್ಲ ಖಾಲಿ, ನಿಶಬ್ದ. ಸಂಡೇ ಅಂತ ಹಾಲಿಡೇ, ಮನೇಲಿ ಬಾಟು ಟ್ಯಾಪ್ ಮಾಡ್ಕೊಂಡು ಜಾಲಿ ಮಾಡ್ತಾರ. ಹಾಂ, ಯಾಕಂಟಿ
ಬಿಡಲ್ರು, ನಾಲ್ಕೈದು ಆಳ್ ಸತ್ತೋದ್ರು ಅಂತ.
ಸತ್ತೋದ್ರಾ?
ಹಾ, ಬಿಡಲ್ರು, ಗಾಡಿ ಮಾತ್ರ ಇದಕ್ಕೆ ಕಳಿಸ್ತಾರೆ ನಿಮ್ಮನ್ನ.
ಏನಾಗಿ ಸತ್ತೋದ್ರು?
ಅವ್ರು ನೀರ್ಗ್ ಬಿದ್ದಿ.
ನೀರಲ್ಲಿ ಆಟ ಆಡಲ್ಲ ನಾವು, ಸುಮ್ಮನೆ ಹೊರಟು ಬಂದ್ಬಿಡ್ತೀವಿ.
ಹೆಂಗೆ ಮಾಡಿದ್ರು ಕಳಿಸ್ರು.
ಎಲ್ಲಿ ಚೆಕ್ ಪೋಸ್ಟ್ ಇದೆಯಾ?
ಹಾ, ಅದೇ ಕಣೋ, ಇನ್ನೂ ಅದೇ ಕಣೋ.
ಇನ್ನೂ ಹೋಗ್ಬೇಕಂತೆ, ಅಷ್ಟು ದೂರ ಆಯ್ತು ಹೋಣ. ಪಕ್ಕ ಹೋದ್ರೆ ಎಲ್ಲ ಗುಮ್ಮಾಕ್ಬಿಡ್ತವೆ.
ಏ ಅಡ್ಡ ಏನ್ ಮಾಡ್ತೀರಾ ಸೈಲೆನ್ಸರ್ ಸೌಂಡ್ಗೆ?
ಹ್ಞೂ ನೋಡಲ್ಲಿ, ಅದಾಗಲೇ ಹೀಟಿಗೆ ಬಂದ್ಬಿಟ್ಟೈತೆ. ಏ ಯಾರೇ ನೋಡಿ ಬೇಡ. ಓ ಮೈ ಗಾಡ್. ಹಾ ಹೋಗ್ರು ಸೈಡ್ಗೆ. ವಾ ಕ್ಲೋಸು. ಅಣ್ಣ ಎಂಟ್ರಿ ಇಲ್ವಾ
ಮಂಚಗೊಂಡಪಲ್ಲಿ ಆಫೀಸು, ಮಂಚಗೊಂಡಪಲ್ಲಿ ಆಫೀಸು.
ಸರ್? ಅಣ್ಣ ಕೇಳಿಸ್ಲಿಲ್ಲ.
ರೈಟ್, ಮಂಚಗೊಂಡಪಲ್ಲಿ ಆಫೀಸಲ್ಲಿ ಟೋಕನ್ ಕೊಡ್ತಾರೆ.
ಎಲ್ಲಿ ಅಣ್ಣ?
ಮಂಚಗೊಂಡ ಊರು ಒಳಗ ಮಂಚಗೊಂಡಪಲ್ಲಿ ಆಫೀಸು ಅವ್ರು ತಾವು ಕೇಳು, ಅವ್ರದ್ದು ಟೋಕನ್ ಕೊಡೆಯವರು ಎಲ್ಲ ಮಾತಾಡೋರು ಅವ್ರದ್ದು.
ಹಾಂ ಹಾಂ ಕೇಳಬೇಕಾ ಬಿಡಿ.
ಹಾಂ, ಅವರೇ ಅವ್ರದ್ದು ಮಾತಾಡೋದು, ಅವ್ರದ್ದು ಜಾಬ್.
ಎಷ್ಟು ಕಿಲೋಮೀಟ್ರ್ ಇದೆ ದಬ್ಗುಳಿಗೆ?
4-5 ಕಿಲೋಮೀಟ್ರ್ ಐದು 5 5.
4-5 5 ಕಿಲೋಮೀಟ್ರ್ ಇದೆಯಾ?
ಹಾಂ,
ಕಾವಿ.
ಏನೇ ನಮ್ಮ ಬಾವಟ ಬಾವಟ.
ಹಾಂ
ಸರಿ ರೈಟ್, ಮಂಚಗೊಂಡಪಲ್ಲಿ ಊರಿಗೆ ಒಳಗೆ ಹೋಗಿ ಅಲ್ಲಿ ಆ ಸೈಬರ್ ಇರ್ತಾರೆ, ಅವ್ರದ್ದು ಜವಾಬ್ದಾರಿ.
ಹಾಂ
ಅವರೇ ಏನು ಮಾತಾಡಿದೆ ಅವ್ರದ್ದು ಮಾತಾಡ್ಬೇಕು ನಾವು.
ಇದು ಇದೇ ಊರು ತಾನೆ?
ಹಾಂ, ಊರ ಆ ಹುಟ್ಟಿ ಅಂಗಡಿ ಊರು.
ಓ ಅಲ್ಲಿ ಮುಂದೆಗಡೆ.
ಇಲ್ಲಿ ಈ ಬೆಟ್ಟ ಹಾಕಿ ದಿಗು ಹಾಕಿ ಆ ಇಸ್ಕೂಲ್ ಹತ್ರ ಇಲ್ಲಿ ಹೋಗ್ತಾವಲ್ಲ ಊರ್ಲ, ಆ ಊರು.
ಇಲ್ಲಿ. ಹಾಂ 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 ಬ್ರೋ ಅಲ್ಲಿ ಫಾರೆಸ್ಟ್ ಆಫೀಸ್ ಐತಂತೆ, ಅಲ್ಲೋಗಿ ಕೇಳ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ರೆ ಏನೋ ಬರ್ಕೊಡ್ತಾರಂತೆ, ಅಲ್ಲೋಗ್ಬೇಕಂತೆ.
ಕನಕಪುರ ಹತ್ರ ಅವತ್ತು ಹೋಗಿ ಅಲ್ಲಿಂದ ಇಲ್ಲಿಗೆ
ಹಾಂ
ಬನ್ನಿ ಹೋಗಿ ಬಂದ್ಬಿಡೋಣ.
ಬಂದಿದ್ದೀವಿ.
ನೋಡೋಣ,
ಎಲ್ಲರೂ ಹೋಗೋದು ಬೇಡ, ಎಲ್ಲರೂ
ಇಲ್ಲ, ಎಲ್ಲಾರ್ದ ಹೋಗ್ಬೇಕು, ಎಲ್ಲರೂ ಹೋಗ್ಬೇಕು.
ಎಲ್ಲರೂ ಹೋಗ್ಬೇಕಾ? ಮಂಚಟ್ಟಿ ಅಲ್ವಾ? ಮಂಚಟ್ಟಿ, ಅಂಚಟ್ಟಿನಾ ಮಂಚಟ್ಟಿನಾ?
ಮಂಜುಗೊಂಡಪಳ್ಳಿ, ಮಂಜುಗೊಂಡಪಳ್ಳಿ, ಮಂಚುಗೊಂಡಲ್ಲಿ, ಮಂಚುಗೊಂಡಲ್ಲಿ.
ಮಂಚಕೋಟಳ್ಳಿ ಟೆಂಪಲ್, ಮಂಚಕೋಟಳ್ಳಿ
ಹಾಂ, ಅವ್ರದ್ದು ಜವಾಬ್ದಾರಿ. ಫೋಟೋ ನಂಬರ್, ಫೋನ್ ನಂಬರ್ ಅಂತ ಅವ್ರದ್ದು ಅಲ್ಲಿ ಇರ್ತಾರೆ, ಇರ್ತಾರೆ, ಅಲ್ಲಿ ಇರ್ತಾರೆ.
ಇರ್ತಾರಲ್ಲ.
ಫೋನ್ ನಂಬರ್ ಫೋಟೋ ಹೊಡ್ಕೊಳ್ಳಿ.
ಬುಡ್ಕೋ ಹಣ ಅವ್ರದ್ದು ಜವಾಬ್ದಾರಿ.
ಗುಳಿ ಏನಕ್ಕೆ ಅಣ್ಣ ಬಿಡ್ತಾ ಇಲ್ಲ ಈಗ ಫಸ್ಟು?
ಅಬ್ಬಾ, ಅವರು ಒಬ್ಬನ ಒಬ್ಬನು ಅಜ್ಜಾಯಿನೇಶಿ ಅದು ಏನೋ ಕತೆ ಅದು ಪೂರ ಅವ್ರು ಹೇಳ್ತಾರೆ, ಅವ್ರು ತೋರಿಸ್ತಾರೆ, ಆ ಫೋಟೋ ತೋರಿಸ್ತಾರೆ, ಅವರು ಹೇಳ್ತಾರೆ. ಅವ್ರದ್ದು double star SI deputy RF D RF correct RF ಅವ್ರ ತಾವು ಮಾತಾಡಿ.
ಹಾಂ, RFನಾ? RF Tamil Nadu RF ಅಲ್ವಾ ಅವರು?
ಆ ತಮಿಳ್ನಾಡು RF photo ಹೊಡ್ಕೋ,
Okay, entry ticket
ನೋಡ್ಕೋ.
bike 30 ರೂಪಾಯಿ ಅಂತೆ.
ಪರೇಡ.
ಹಾಂ, ಅಲ್ಲಿ ಹಾಕೋರಲ್ಲ.
ಕಾರು ಕಾರ್ ತುಂಬ ಇಲ್ಲ, ಕಾರ್ ತುಂಬ ಯಾವಾಗ ಕಾರು ಹಾಂ
ಹಾಂ, ಕಾರಿಗೆ ಬಿಡ್ತಾರಾ?
ಹಾಂ ಕಾರ್ ಬಿಡ್ತಾರೆ.
ಬೈಕಿಗೆ ಬಿಡಲ್ಲ?
ಬೈಕಿಗೆ ಏನೋ ಮಾತಾಡ್ತಾರೆ, ಅವ್ರ ಇಷ್ಟ, ಅವ್ರ ಡೆಪ್ಟಿ ರೇಂಜರೇ ಅವರು
ಅದೇ ಏನೋ ಮಾತಾಡ್ಕೊಂಬರ್ಬೇಕು. ಅಲ್ಲ ಇಲ್ಲೇ ನಿಮ್ಗೆ ಅಲ್ಲಣ್ಣ, ಈಗ ನಿಮ್ಗೇನಾದ್ರು ಕೊಟ್ಟರೆ ಬಿಡ್ತಾರಾ?
ಕಾರ್ಲಿ ಬಂದು ಕಾರ್ಲಿ ಬಿಡ್ತಾರೆ. ಇಲ್ಲ ಇಲ್ಲ ಸ್ವಾಮಿ, ನಮಗೆ ಬೇರೆ ಕದನೇನೇ ಮುಳ್ಳಿಲ್ಲ.
ಅಲ್ಲೇ ಕೊಡಬೇಕಾ?
ಅಲ್ಲಿ ಅಲ್ಲಿ ಅಲ್ಲೇ ಮಾತಾಡ್ಬೇಕು, ಅಲ್ಲೇ ಕದ, ಅಲ್ಲಿ ಕಾರ್ಲ ಮತ್ತೆ ಕಾರ್ಲ ಬಾ, ತೆಂಗಿನಕಾಯಿ ಹೂವನ ಬಾಲನ ಅಲ್ಲಿ ತಗೊಂಡು ಬಾ, ದೇವ್ರಿಗೆ ಹೋಗಿ ಮರಿ ಬಾ, ಅದು ಡ್ರೆಸ್ ಅಂತ ಬೇಡ, ದೇವ್ರಿಗೆ ಬಾ ಬಿಡ್ತಾ.
ಹಾಂ ಹಾಂ,
ಅವ್ರು ಮಾತ್ರ ಅವರೇ ಅಲ್ಲ, ದೇವ್ರಿಗೆ ಹೋಯ್ತಾರೆ, ದೇವ್ರಿಗೆ ನಾ ರೈಟ್, ಮೀದಿಗಿಂತ ಅವ್ರದ್ದು ಜವಾಬ್ದಾರಿ.
ಅದೇ ಅದೇ.
ದೇವಸ್ಥಾನಕ್ಕಾದ್ರೆ ಬಿಡ್ತಾರಂತೆ.
ಇಲ್ಲ ಕೇಳೋಣ ನಡೀರಿ, ಆಯಿತು, ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಬರೋಣ ಬನ್ನಿ.
ಅವರು ಬರೀಸಿ ಕೊಡ್ಬೇಕಲ್ಲ,
ಟರ್ನ್ ಮಾಡಿ. ಅದೇ ಬೈಕರ್ಸ್ ಬಿಡ್ತಾಯಿಲ್ಲ, ಕಾರವ್ರಿಗೆ ಬಿಡ್ತಾರೆ.
ಎಲ್ಲ ಕೊಡ್ಬೇಕು,
ನಾನು ಎಲ್ಲೋದ್ರೂ ಬೈಕರ್ಗೆ ಬಿಡಲ್ಲ. ಮೈಸೂರು ಎಕ್ಸ್ಪ್ರೆಸ್ಸಲ್ಲಿ ಬೈಕರ್ಸ್ಗಿಲ್ಲ.
ಗಿರಿಬಾಯ್, 100-100 ರೂಪಾಯಿ ಒಬ್ಬೊಬ್ರಿಗೆ ಅಂತ ಕೊಡ್ತೀವಿ ಅಂತ ಕೇಳಿ ನೋಡಿ.
ಅವ್ರದ್ದಪ್ಪ ಜವಾಬ್ದಾರಿ. ಆಫೀಸಿಗೆ ಆಗ್ತಾನೆ
ಕೇಳಿದೆ, ಬೇಡ ಅಂದ, ಕೊಡಲ್ಲ.
ಕೇಳೋದು
ಕೇಳಿದೆ ನಾನು, ಕೊಟ್ಬಿಡ್ತೀನಿ ನಿಮಗೆ, ನೀವೇ ತೊಗೊಳ್ಳಿ ಅಂದೆ. ಇಲ್ಲ ಇಲ್ಲ ಅಲ್ಲ ಅವರೇ ಅಂದರು.
ಎಲ್ಲ ಅವರೇ ಇರ್ತಾರೆ.
ಆಮೇಲೆ ಇವ್ರಿಗೆ ತೊಂದರೆ ಆಗುತ್ತೆ.
ಹಾಂ, ಪೊಲೀಸ್ ಇರ್ತಾರಪ್ಪ, ಮಿಲ್ಟ್ರಿ ಇರ್ತಾರೆ, ಇಲ್ಲಿ ಮಿಲ್ಟ್ರಿ ಕಾಯಿ ಕೂತಿರ್ತಾರೆ.
ಮಿಲ್ಟ್ರಿ ಅವ್ರು ಇದ್ದಾರಾ?
ಹಾಂ, ಮಿಲ್ಟ್ರಿ ಇರ್ತಾರೆ ಅಲ್ಲಿ, ಅಲ್ಲಿ ಸ್ಕೂಲ್ ಹತ್ರ ಹೋಟ.
ನಡೀರಿ ಭಯ್ಯ, ಸುಮ್ಮನೆ ಟೈಮ್ ಆಯ್ತದೆ.
ಟೈಮ್ ವೇಸ್ಟ್ ಮಾಡೋದು ಬನ್ನಿ.
ಹಾಂ, ಮಂಚಿ ಓಕೆ.
ಬಾ ಇಲ್ಲಿ ಇವರು ಬಿರ್ಲ ಗಿರ್ಲ ಅಂತ ಕೂಡ ಯಾವ ಬತ್ತಲ್ಲ ನೂರೊಂದು ಸ್ವಾಮಿ ಮಲೈ.
ಹಾಂ ಹಾಂ, ನೂರೊಂದು ಹೋಗಿದ್ದೀನಿ,
ಹಾಂ, ನೂರು ಹೋಗಿದ್ದವಾ? ಹಾಂ, ಅದು ನೋಡ್ಬೇಕು
ನೂರೊಂದು ಸ್ವಾಮಿ ನೋಡಿದ್ದೀನಿ, ಗೊತ್ತು.
ಬೆಟ್ಟ. ಹಾಂ, ಅದು ಹಾಂ ಅದು ನೋಡ್ಬೇಕು ಸರ್.
ದೇವಸ್ಥಾನ ಎಲ್ಲ ಇದೆಯಲ್ಲ,
ಅವಾಗ ಅಲ್ಲಿ ನೋಡ್ತಾರೆ ಸಂತೋಷ. ಅದು ನೂರು ಸಂಬಳ ಅಲ್ಲಿ ನೋಡ್ತಾರೆ ಸ್ವಲ್ಪ ಮಾಸ್ಟರ್ ಬೆಟ್ಟ.
ಅದೇ ಕಾವೇರಿ ನೀರು ಕಾಣಿಸುತ್ತೆ, ಆ ಬೆಟ್ಟದ ಮೇಲೆ ಕಾಣಿಸುತ್ತೆ.
ಹಾಂ, ಅಲ್ಲಿ ಹಾಂ ಕಾಣಿಸ್ ಅದೇ ಬೇರೆ ನೋಡಿ ಇಲ್ಲಿ ಒಬ್ಬರಿಲ್ಲ ಮಾಸ್ಟರ್ ಬೆಟ್ಟ, ಇಲ್ಲಿ ಆ ಬೆಟ್ಟ ಇಲ್ಲಿ ಹೋಗ್ಬೇಕಲ್ಲ, ಕೊಳ್ಳೇಗಾಲ.
ಹೌದಾ? ಬೇರೆ ಯಾವುದು ಇಲ್ವಾ ನೋಡೋಕ್ಕೆ? ಅದೇ ಮಹೇಶನ್ ಬೆಟ್ಟ, ಕೊಳ್ಳೇಗಾಲ.
ಹಾಂ, ಕೊಳ್ಳಿಗಲ ಕೊಳ್ಳಿಗಲ
ಸರಿ ಅಣ್ಣ, ಕೇಳ್ತೀವಿ, ಬಿಡ್ತಾರೆ ಅಕಸ್ಮಾತ್ ಏನೋ ಕೇಳ್ಕೊಂಡ್ರೆ ಬಿಡ್ತಾರಾ?
ಯಾರೋ ಕೇಳಪ್ಪ. ಆ ಕೇಳಪ್ಪ, ಏನು ದಾರಿ ತೋರಿಸ್ತಾನೆ ಕೇಳಿ.
ಹಾಂ,
ಅವ್ರದ್ದು.
ಆಯ್ತು ಬನ್ನಿ.
ಕೊನೆಗೂ ಸರಿ ಕರೆಕ್ಟಾಗಿ ತೋರಿಸು, ಎಲ್ಲರೂ ಇದು ಬೇಡ ಸರಿ ಒಂದು ನಿಮಿಷ ಮೇಲೆ ಎತ್ಕೊ ಹಿಂದಕ್ಕೆ.
ಏ ನಿಮ್ಮ
ಹ್ಞೂ, ಕೊನೆಗೂ ಫಾರೆಸ್ಟ್ ಅವ್ರನ್ನ ಕೇಳಿದ್ರು, ತಮಿಳ್ನಾಡು ಫಾರೆಸ್ಟ್ ಅವ್ರನ್ನ ಬಿಡಲಿಲ್ಲ. ಏನು ಕೇಳಿದ್ರು ರಿಕ್ವೆಸ್ಟ್ ಮಾಡಿದ್ರು ಬಿಡಲಿಲ್ಲ. ನಮ್ಮಂಥ ಬೈಕರ್ಸ್ ಯಾಕೆ ಈ ಶಾಪ ಅಂತ ಗೊತ್ತಾಗ್ತಿಲ್ಲ. ಗಾಡಿ ಮಾರ್ಬಿಡ್ತೀನಿ ನಾನು, ಮನೇಲಿರ್ತೀನಿ, ಸೈಕಲ್ ತೊಗೊಂಡು ಓಡಾಡ್ತೀನಿ, ಎಲ್ಲಿ ಬೇಕಾದ್ರೂ ಬಿಡ್ತಾರೆ. ಮೈಸೂರು ರೋಡಲ್ಲಿ ಬಿಡಲ್ಲ, ದಬ್ಗುಳಿಗೆ ಬಿಡಲ್ಲ, ಎಂತ ಎಂಥ ಎಕ್ಸ್ಪ್ರೆಸ್ ಹೈವೇಲಿ ಬಿಡಲ್ಲ. ನಾವೇನು ಪಾಪ ಮಾಡಿದ್ದೀವಿ ನೋಡಿ, ಹೆಂಗೆ ಕೂತವ್ರೆ ಎಲ್ಲರೂ. ಅಜ್ಜಿ ಅಜ್ಜಿ ಏನಕ್ಕೆ ಅಜ್ಜಿ ಬಿಡಲ್ಲ ತೋರ್ಸೋರ್ಗೆ? ಅಜ್ಜಿ ಏನಕ್ಕೆ ಅಜ್ಜಿ ಬಿಡಲ್ಲ? ಏನೋ ಝೂಮ್ ಹಾಕ್ಬೇಡ ಆಮೇಲೆ ಅವ್ರಿಗೆ.
ಇಲ್ಲ ಇಲ್ಲ,
ಏನಕ್ಕೆ ಅಜ್ಜಿ ಬಿಡಲ್ಲ?
ಬಿಡಲ್ಲ, ಅದೇ ನಿಮ್ಮಂಗೆ ಆಟ ಆಡ್ತಾರೆ ಅಂತ.
ಅದೇ ನಿಮ್ಮಂಥವ್ರು ಬರ್ತಾರೆ ಅಂತ,
ಅಜ್ಜಿ ನಮಗೆ ಇಟ್ಟಿದ್ದೀನಿ ಕರೆಕ್ಟಾಗಿ.
ನಿಮ್ಮಂಥವ್ರ ಸಲುವಾಗಿ ಬಿಡಲ್ಲ.
ಏನಂತ ಗೊತ್ತಾ ಇಲ್ಲಿ, ನಮ್ಮ ಬೈಕ್ಗಳು ಬಿಡಲ್ಲ, ಬೇರೆ ಬೈಕ್ಗಳು ಬಿಡ್ತಾರಂತೆ. ಪ್ಯಾಷನ್ನು, ಹೀರೋ ಎಕ್ಸ್, ಇದು ನಾರ್ಮಲ್
ಎಕ್ಸ್ಪಲ್ಸ್ ಇದು
ಸ್ಪ್ಲೆಂಡರು,
ಗಾಡಿಗಳು.
ಹೋಂಡಾ.
ಎಕ್ಸೆಲ್,
ಅದಕ್ಕೆ ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕು ಗೊತ್ತಾ?
ಇಲ್ಲ ನೋಡಿಲ್ಲ, ಒಂದು ನಿಮಿಷ ತೋರಿಸಿಲ್ಲ.
ಆಕ್ಟಿವ್ ಹೊಂಡಾ,
ಇಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾಗ ಅದು ಸರಿ ತೋರಿಸು ನೀನು, ಹಿಂದಕ್ಕೆ ಹೋಗ ನೀನು. ಹಾಂ, ಬರ್ದ ಏನಂತ ಗೊತ್ತಾ, ಇಲ್ಲಿ ನಮ್ಮದು ರೇಸ್ ಗಾಡಿಗಳಂತೆ, ನೀವೆಲ್ಲ ರೇಸ್ ಮಾಡ್ತೀರಾ ಅಂದ್ರು. ರೀಲ್ಸ್ಗಳು ಮಾಡ್ಬಿಟ್ಟು ಇಲ್ಲೆಲ್ಲ ಬಂದು ಆಫ್ ರೋಡೆಲ್ಲ ಮಾಡ್ತೀರಾ. ನಾವು ಬಂದಿರೋದು ಅದಕ್ಕೆ ಬಟ್ ಬಿಡ್ತಾ ಇಲ್ಲ, ಏನು ಮಾಡೋದು. ಅದಕ್ಕೆ ಅಜ್ಜಿ ಹತ್ರ ಟೀ ಮಾಡಿಸ್ಕೊತಾ ಇದ್ದೆ. ಬೆಲ್ಲು ಟೀ, ಬೆಲ್ಲು ಟೀ ಅಲ್ಲ ಅಜ್ಜಿ? ನಿಮ್ಮ ಹೆಸರು ಅಜ್ಜಿ? ಶಿವಮ್ಮ.
ಶಿವಮ್ಮ.
ಅದು ಹೇಳಿ ಊರಿಗೆ ನೆಂಟ್ರ ತರ ಬಂದಿದೀವಿ ಅಂತ.
ಇದು ಹೆಂಗೆ ಇದು ಬಾರ್ಡ್ರು ಅಲ್ವಾ, ಕರ್ನಾಟಕ ತಮಿಳ್ನಾಡು ಬಾರ್ಡ್ರು? ನೀವು ಕನ್ನಡಿಗರೇನಾ? ಬಾ.
ನೆಕ್ಸ್ಟ್ ಟೈಮ್ ಇಂದ ಬೈ ಏನ್ ಮಾಡೋಣ ಗೊತ್ತಾ? ಟೀ ಶರ್ಟು, ನಿಕ್ಕರು, ಚಪ್ಪಲಿ ಹಾಕೊಂಡ್
ಸ್ಪ್ಲೆಂಡರ್ ತೊಗೊಂಬಿಡೋಣ,
ಒಂದು ಆಕ್ಟಿವ್ ಹೊಂಡಾ
ಪಟಾಪಟಿ ಚಡ್ಡಿ ಹಾಕೊಂಡ್ ಹೋಗ್ಬಿಡೋಣ.
ಓ, ಒಂದು ಟವಲ್ ಹಾಕೊಂಡೆ, ಓ ಕಡಾಡ ನಾನು ಈ ಕಡೆ ಊರಣ ಅನ್ನೋದು, ತಾಯಿ ಸುಯಿ ಅಂತ ಎತ್ಬಿಡ್ತಾರಾಗ.
ಒಂದು ಟುವಲ್ ತಲೆಗೆ ಸುತ್ಕೊಂಡು. ಹಾಂ,
ಅಲ್ಲ, ಆಕ್ಟಿವ್ ಹೊಂಡಾ ಸ್ಪ್ಲೆಂಡರು ಅಂತ ತರ್ಬೇಕು.
ಹಂಗೆ ದಬ್ಗುಳಿ ನೋಡಿ ಸ್ನೇಹಿತರೆ, ವಿಡಿಯೋ ನೋಡ್ತಾ ಇದ್ರೆ ದಬ್ಗುಳಿ ಬ್ಯಾನ್ ಆಗಿದೆ ಬೈಕರ್ಸ್ಗೆ. ಕಾರಲ್ಲಿ ಬಂದರೆ ಬಿಡ್ತಾರೆ, ಇಲ್ಲ ಆಟೋದಲ್ಲಿ ಬಂದರೆ ಬಿಡ್ತಾರೆ, ಇಲ್ಲ ಟ್ರ್ಯಾಕ್ಟರ್ ಬಂದರೂ ಬಿಡ್ತಾರೆ,
ಸೈಕಲಲ್ಲಿ ಬಂದರೆ ಬಿಡ್ತಾರೆ.
ನಡ್ಕೊಂಡು ಹೋದ್ರೆ ಬಿಡ್ತಾರೆ.
ನಡ್ಕೊಂಡು ಹೋದ್ರು ಬಿಡ್ತಾರೆ.
ಬೈಕಲ್ಲಿ ಮಾತ್ರ ಬರಬೇಡಿ.
ಸೊ ಬೈಕಲ್ಲಂತೂ ಬಿಡಲ್ಲ.
ಬೈಕಲ್ಲಿ ಬಂದ್ರೆ ಟೀ ಶರ್ಟು ನಿಕ್ಕರು ಹಾಕೊಂಡ್ ಬರ್ರಿ.
Splendor, Passion Pro, XL, Activa ತಗೊಂಬನ್ನಿ ಬಿಡ್ತಾರೆ.
ಇಲ್ಲ ಇಲ್ಲ, ಅದೇ ಆ ಥರ ಎಲ್ಲ ಬಂದು ಪಟಾಪಟಿ ಚಡ್ಡಿ ಇಕ್ಕೊಂಡು ನಾಮ ಗೀಮ ಇಕ್ಕೊಂಡು ಉಗೇ ಮಾದೇಶ್ವರ ಅನ್ಕೊಂಡು ಹೋಗ್ಬೇಕಷ್ಟೆ, ಅವಾಗ ಬಿಡ್ತಾರೆ. ನೋಡಿ ನಮ್ಮಂಥವ್ರಿಗೆ ಇಷ್ಟೇ,
ಸರಿ ಬನ್ನಿ, ಅವರು ಈ ಕಡೆ ಹೋಗ್ತಾವ್ರೆ.
ಯಾರೋ ಬಂದಿರ್ತಾರೆ, ನಮ್ಮಂಥವ್ರೇ ಬಂದು ಈ ಥರ ವಿಡಿಯೋ ಮಾಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಒಟ್ನಲ್ಲಿ ಬ್ಯಾನ್ ಆಗಿದೆ, ಏನು ಹೇಳೋದು ಹೇಳಿ.
ಯಾರೋ ಸತ್ತೋದ್ರಂತಲ್ಲ ನೀರಿಗೆ ಬಿದ್ದು.
ಏ
ಹೊಸದಿದು. ಓಕೆ, ಕ್ಯಾಮ್ರಾಮ್ಯಾನ್ ಆಕಾಶ್ ಜೊತೆ Duke Giri.
ಸತ್ತಿರ್ತಾರೋ ಯಾವಾಗ ಸತ್ತಿರ್ತಾರೆ. ಹ್ಞೂ, ಇವಾಗ ಕ್ಯಾಮ್ರಾ ರೆಕಾರ್ಡ್ ಮಾಡ್ತಾ ಇರೋದು ಆಕಾಶು.
ಬಾಯ್.
ಮಾತಾಡ್ತೀರ
ಹ್ಞೂ, ಬಿಡ್ತಾ ಇಲ್ಲ ಏನಂದ್ರೆ ಕಾಂಡಿಮೆಂಟ್ಸಲ್ಲೆಲ್ಲ
ಅವರಿಬ್ರು ಕೂತ್ಕೊಂಡು ನೋಡ್ತೀರ ನಾವುಗಳು.
ಕೋಲ್ಡ್ ನೀರಿದ್ಯಾ?
ತಿನ್ಕೊಂಡು. ಸೊ ಬ್ಯಾಕ್ ಟು ಒಟ್ಟಲ್ಲಿ.
ಐತೆ.
ಡಬ್ಬಿನೇ ತಗೊಂಬಿಟ್ಟವ್ರೆ,
ಡಬ್ಬಿ ನೋಡಿ, ನಂಗೆ ಫೇವ್ರೇಟ್, ನನಗೆ ಕೊಬ್ಬರಿ ಮಿಠಾಯಿ ಅಂದರೆ ಸಖತ್ ಇಷ್ಟ, ಅದಕ್ಕೆ ತೊಗೊಂಡಿದ್ದೀನಿ.
ಡಬ್ಬಿನೇ ಎತ್ಕೊಂಡ್ಬಿಟ್ಟವ್ರೆ.
ತಗೊಂಡೇ ಒಬ್ರು ಹೇಳ್ತೀನಿ ಬೈ.
ಅಷ್ಟೇ, ಆಮೇಲೆ ಬೆಳಗ್ಗೆ ಉರಿ ಹಸ್ಕೊಳುತ್ತೆ,
ಅಲ್ಲ ಮನೆಗೆ ತಗೊಂಡೋಗಿ ಅಂದೆ.
ಆಮೇಲೆ ಎಣ್ಣೆ ಹಾಕೋಬೇಕಾಗ್ತದೆ, ಆಮೇಲೆ ನೀರು ಬಚ್ಚಿ ಎಣ್ಣೆ ಹಾಕೋಕ್ಕೆ.
ಎಲ್ಲ ಇಲ್ಲೇ ತಿಂದೆ ಅಂತ ಎಲ್ಲ ಹೇಳಿದೆ.
ಭಾಸ್ಕರ್ ಬೈ ಉರಿತಾ ಇದೆ, ಬನ್ನಿ ಬೈ ಎಣ್ಣೆ ಹಾಕಿ. ಅದಕ್ಕೆ ಬೇಡ, ಒಂದು 7-8 ತಿಂದೆ, ಬೇಡ. ಏನೋ ಚಕ್ಲಿ ತಿನ್ಕೊಂಡು ಕೂತಿದ್ದೀವಿ. ಅಕ್ಕ ಟೀ ಮಾಡ್ಕೊಡ್ತಾರೆ.
ಕುಡ್ಕೊಂಡು ವಾಪಸ್ ಹೋಗೋದು.
ಏಯ್ ಎರಡು ಒನ್ ಮೋರ್.
ಕುಡ್ಕೊಂಡು ಬಂದಿದ್ದ ಸುಂಕ ಇಲ್ಲ ಅಂತ.
ಇಲ್ಲ ಇಲ್ಲ ಮಾಡೋಣ.
ಇನ್ನೊಂದು ಏನು ಗೊತ್ತಾ, ಸ್ವತಂತ್ರ ಸಿಕ್ಕಿ ಎಷ್ಟು ವರ್ಷ ಆಯಿತು, ನಮ್ಗೆ ಇನ್ನೂ ಸ್ವತಂತ್ರ ಸಿಕ್ಕಿ ಎಲ್ಲೊಂದಲ್ಲಿ ಓಡಾಡೋಂಗಿಲ್ಲ, ಯಾರನ್ನೂ ನೋಡೋಂಗಿಲ್ಲ, ಮಾತಾಡ್ಸೋಂಗಿಲ್ಲ, ಎಲ್ಲಿ ಸ್ವತಂತ್ರನೇ ಇಲ್ಲ ಸ್ನೇಹಿತರೆ. ನಿಜವಾಗ್ಲೂ ನಮಗೆ ಸ್ವತಂತ್ರ ಬೇಕು ಅಂದರೆ ಏನು ಮಾಡಬೇಕು? ತಿರ್ಗಾ ಸತ್ಯಾಗ್ರಹ ಕೂತ್ಕೋಬೇಕು.
ಸ್ವತಂತ್ರ ಹೋರಾಟ ಮಾಡ್ಬೇಕು.
ಸತ್ಯಾಗ್ರಹ ಕೂತ್ಕೊಳ್ಳೋಣ ಎಲ್ಲರೂ, ಬರ್ತೀರಾ?
ಕೂತಿದೀವಲ್ಲ, ಇಲ್ಲೇ ಕೂತಿದೀವಲ್ಲ, ಕೂತ್ಕೊಂಬೋಣ ಬನ್ನಿ.
ನೋಡಿ ಕೂತಿದ್ದೀವಿ. ಅಜ್ಜಿ, ನಿಮ್ಮ ಹೆಸರೇನು?
ಶಿವಮ್ಮ. ಶಿವಮ್ಮ
ಶಿವಮ್ಮರ ನೇತೃತ್ವದಲ್ಲಿ ಸತ್ಯಾಗ್ರಹ ನಡೆಯುತ್ತೆ. ಇಲ್ಲ
ಅವರೇ ಅಧ್ಯಕ್ಷರು.
ಒಂದು ಸ್ವಲ್ಪ ಹೊತ್ತು ನೋಡ್ತಾರೆ, ಆಮೇಲೆ ಹೊಡೆದೊಡಿಸ್ತಾರೆ ಅವರೇ, ವಾಗ ಮಗನಿಗೆ. ಓಕೆ ಓಕೆ, ಹೊರಡೋಣ. ಬಿಟ್ಟಿಲ್ಲ, ಬಂದಿದ್ದಾರೆ ಇಲ್ಲ. ಬಟ್ ಆ ಬೆಳಗ್ಗೆಲ್ಲ ನಮ್ಮದೇನೋ ಒಂದೆಲ್ಲ ಮಾಡಿಕೊಂಡು ಇದಕ್ಕೆಲ್ಲ ಹೋಗಿದ್ದು, ಏನೋ ಬಿಡ್ತಾರೆ ಅಂತ ಅಂದ್ಕೊಂಡು ಆಗಲ್ಲ.
ಅಡ್ಡ ಬಂದ, ಸಡನ್ ಅಡ್ಡ ಬಂದ.
ಹಾಂ,
ಯಾರು ಸ್ಟೇಷನಲ್ಲಿ ವರ್ಕ್ ಮಾಡೋದು ನಾನು ಪರಿಚಯ.
ಅಡ್ಡ ಬಂದ್ರಿ ತಾನೆ ನೀವು? ನಾನು ಅದೇ ಪ್ಲೇಸಲ್ಲೇ ಇದ್ರಿ.
ನಾನು ಅಡ್ಡ ಬರ್ತೀನ.
ಏನು ಗುರು, ಏನು ಹೇಳಿ ಫಸ್ಟ್ ಹೇಳು.
ಒನ್ ವೇ ಇತ್ತು ಸರ್, ಒನ್ ವೇ ಇತ್ತು, ಆರಾಮಾಗಿ ಬರ್ತಾ ಇದ್ದೆ ನಾನು ನನ್ನ ಪಾಡ್.
ಹಾಂ ಹಾಂ,
ನಾನು ರಬ್ ಅಂತ ಬಂದ್ಬಿಟ್ಟು ಸಡನ್ನಾಗಿ ಎಳೆದ್ಬಿಟ್ರು ಲೆಫ್ಟ್ ಸೈಡು.
ಓಕೆ,
ನಾ ಹಂಗೆ ಮಾಡಲಿ ಅದು
ಅಲ್ಲಿ ಬಸ್ ಇತ್ತು ನನ್,
ತಾಳೆ ತಾಳೆ ಒಂದು ನಿಮಿಷ.
ನೀವು ಎಳಿಬೋದು, ನಾನು ಬೇಡ ಅಂತ ಇಲ್ಲ.
ಹಾಂ
ಎಳೆದ್ಬಿಟ್ಟು ಸಡನ್ನಾಗಿ ಬ್ರೇಕ್ ಹಾಕ್ಬಿಟ್ಟು ನಂಗೆ ಚೋಕ್ ಮಾಡಕ್ಕೆ ಬರ್ತಾವ ನೋಡಿ.
ಅಲ್ಲಿ ಹಿಂದೆ ಬಸ್ ಇತ್ತಲ್ಲ ಅಣ್ಣ, ಬಸ್ ಇತ್ತು, ನಿಮ್ ಹಿಂದೆನೆ ಬಸ್ ಇತ್ತು.
ಬಸ್ ಏನೂ ಇರಲಿಲ್ಲ, ಫುಲ್ಲು ಫ್ರೀ ಆಗಿತ್ತು. ನಿಮ್ಮ ಕ್ಯಾಮ್ರಾ ಇದ್ರೆ ನೋಡ್ಕೊಳ್ಳಿ ಬೇಕಾದ್ರೆ, ಹಿಂದೆನೂ ಬರ್ತಾ ಇರ್ತಾರೆ.
ಸರಿ, ಈಗ
ಹಾಂ, ಅದನ್ನ ಕೇಳ್ತಾ ಇದ್ದೀನಿ ಸರ್, ಅದು ಹೇಳಿದೆ ನಾನು.
ಆಯಿತು, ಈಗ ಬಿಡಿ, ಏನೂ ಆಗಿಲ್ವಲ್ಲ ಬಿಡಿ, ತಲೆ ಕೆಡಿಸ್ಕೊಳ್ಳೋ ಯಾಕೆ?
ಜಸ್ಟ್ ಬಿದ್ದೋಗ್ಬಿಡೋದು ಅದು. ಒನ್ ವೇ, ಎರಡು ಗಾಡಿ ಬರ್ತಾವೆ ಆ ಕಡೆ. ಅಲ್ಲಿ ಒನ್ ವೇ ಇತ್ತಲ್ಲ, ನೀವೇ ನೋಡೋರಲ್ಲ, ಅಲ್ಲಿ ಮಧ್ಯೆ ಅವರು.
ಆಯಿತು, ಏನು ಗೊತ್ತಾ, ರೋಡು ಹೆಚ್ಚು ಕಮ್ಮಿ ಆಯ್ತವೆ, ಏನು ಮಾತಾಡ್ಕೋ, ಏನೂ ಆಗಿಲ್ಲ ಅಂದರೆ ಬಿಟ್ಬಿಡ್ಬೇಕು.
ನಿಮ್ಗೇನು ಆಗಲ್ಲ ಸರ್, ನಿಮ್ಗೇನು ಆಗಲ್ಲ, ಪೇರೆಂಟ್ಸ್ಗಳು ಇರ್ತಾರೆ.
ಅಲ್ಲ, ನೀವು ಮುಂದೆ ಇದ್ರಿ, ನಿಮ್ ಹಿಂದೆ ನಾನಿದ್ದೆ, ನಿಮ್ ಪಕ್ಕ ಬಸ್ ಇತ್ತು ತಾನೆ?
ಹಾಂ, ನಿಮ್ಗೇನು ಆಗಲ್ಲ ಸರ್, ನಮ್ಗಳಿಗೆ ಹೇಳ್ತೀನಿ ನಾವು ಚಿಕ್ಕ ಗಾಡಿಗಳು ಟಚ್ ಮಾಡಿದ್ರೆ ಹೊಂಟೋಯ್ತು.
ಬಿಡೋ ಬಿಡೋ, ಮಾತಾಡಿ ನೋಡು. ರೋಡ್ ವಿಷಯದಲ್ಲಿ ಮಾತಾಡಿದ್ರೆ ವೇಸ್ಟು ಕಣೋ, ಏನು ಮಾತಾಡಿದ್ರು ವೇಸ್ಟೇ ಬಿಡಿ.
ಸರಿ ಆಯ್ತಣ್ಣ, ಬಿಡೋಣ.
ಓಕೆ ಸಾರಿ, ಬೇಜಾರು ಮಾಡ್ಕೊಳ್ಳಿ.
ಇಲ್ಲ
ಹಾಂ ಓಕೆ.
ಆ ಥರ ಆಯ್ತು ಅಂತ ಹೇಳಿದೆ.
ಇಲ್ಲ ಇಲ್ಲ, ನನ್ ಕಟ್.
ಸೊ ಫೈನಲಿ ನಾವು ಬೆಂಗಳೂರು ನೈಸ್ ರೋಡ್ ಹತ್ರ ಬಂದಿದ್ದೀವಿ, ಜಂಕ್ಷನ್ ಹತ್ರ. ಸೊ ಒಂದು ಒಳ್ಳೆ ಬೆಳಗ್ಗೆ ಸಾಯಂಕಾಲ ಒಂದು ಒಳ್ಳೆ ಆಫ್ ರೋಡ್ ಮಾಡ್ದೋ, ಸಖತ್ತಾಗಿತ್ತು. ಮತ್ತು ದಬ್ಗುಳಿಗೆ ಬಿಡಲಿಲ್ಲ, ಸೊ ಗೊತ್ತಲ್ಲ, ಫೈನಲಿ ದಬ್ಗುಳಿಗೆ ಬಿಡಲ್ಲ. ಸೊ ಏನಾದ್ರು ಹೋಗ್ಬೇಕು ಅಂದರೆ ಇಂತಿಂಥ ಗಾಡೀಲಿ ಹೋಗಬೇಡಿ, ಯಾವ್ದಾದ್ರು ಸ್ವಲ್ಪ ಮಾಮೂಲಿ ಲೋಕಲ್ ಅವ್ರು ಮತ್ತು ವಿಲೇಜರ್ಸ್ ಥರ ಹೋದರೆ ಬಿಡ್ತಾರಂತೆ. ಇಲ್ಲಾಂದರೆ ನಾಮ ಗೀಮ ಚಡ್ಡಿ ಗಿಡ್ಡಿ ಹಾಕೊಂಡು ಹೋಗ್ಬೇಕಷ್ಟೇ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಒಟ್ಟಲ್ಲಿ ನಮ್ಮನ್ನಂತೂ ಬಿಡಲಿಲ್ಲ, ನಾವಂತೂ ಸಖತ್ ಫನ್ ಮಾಡ್ದೋ, ಒಳ್ಳೆ ಆಫ್ ರೋಡೆಲ್ಲ ಮಾಡಿ ವಾಯ್ಸ್ ಎಲ್ಲ ಹೋಗ್ತವ್ರೆ. ಸೊ ಜಸ್ಟು ಬೇಜಾರಾಗ್ತಿತ್ತು, ತುಂಬ ದಿವಸ ಒಂದು ಆಫ್ ರೋಡ್ ಮಾಡಬೇಕು ಅಂತ, ಅದಕ್ಕೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಈಗ ಇವ್ರವ್ರ ಮನೆಗೆ ಹೋಗ್ತಾರೆ, ನಾವು ನಮ್ಮ ಮನೆಗೆ ಹೋಗ್ತೀವಿ.
ಸೊ ಫಸ್ಟು ಮಾಡಿಫಿಕೇಷನ್ ಮಾಡಿಸಿ ಜಿಂಕೆ ಜೊತೆ ಒಂದು ರೈಡ್ ಮಾಡಿದ್ದು. ಸೊ ಸಖತ್ ಮಜಾ ಕೊಡ್ತು. ಆ ಸೌಂಡ್ ಅಂತೂ ನೆಕ್ಸ್ಟ್ ಲೆವೆಲ್ಲು. ಹೀಗೆ ರೈಡ್ ಮಾಡ್ತಾ ಇರ್ತೀವಿ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.